ಎಲ್ಲರಿಗೂ ನಮಸ್ಕಾರ. ನಾನು ನಿಮ್ಮ Somu Lamani, Sri Vishwashakti natural healing centre, Ranebennur. ಇವತ್ತಿನ ವಿಷಯ ಏನಂದರೆ ಗುದದ್ವಾರದಲ್ಲಿ ತುರಿಕೆ ಇರೋದು, ಅಂದರೆ ಆನಸ್ ಇಚ್ಚಿಂಗ್. ಯಾಕೆ ಗುದದ್ವಾರದಲ್ಲಿ ಕೆರೆತ ಇರುತ್ತೆ, ತುರಿಕೆ ಇರುತ್ತೆ ಅಂದರೆ ನಮ್ಮದು ಕಿಡ್ನಿ ಕೋಲ್ಡ್ನೆಸ್ ಆಗಿರ್ತದೆ. ಭಾಳ ಕೋಲ್ಡ್ನೆಸ್ ಆದಾಗ ಅದನ್ನು ಆವಾಗ ಅಲ್ಲಿ ವೈರಸ್ಗಳು ಇದ್ಬಿಟ್ಟು ಅದು ಕೆರೆತಕ್ಕೆ ಕಾರಣವಾಗುತ್ತದೆ. ಅದಕ್ಕೋಸ್ಕರ ನಾವೇನು ಮಾಡ್ಬೋದು ಅಂದರೆ ಗುದದ್ವಾರ ತುರಿಕೆ ಸಮಸ್ಯೆಗೆ ಕಲರ್ ಥೆರಪಿಯಿಂದ ಪರಿಹಾರವಿದೆಯಾ? ಹೌದು, ಖಂಡಿತ ಸಾಧ್ಯ. ಅದಕ್ಕೆ ನಾನು ಇವತ್ತು ನಿಮಗೆ ಗುದದ್ವಾರದ ಸಮಸ್ಯೆಯನ್ನು ಕಲರ್ ಥೆರಪಿಯಲ್ಲಿ ಪರಿಹಾರ ಮಾಡಿಕೊಳ್ಳಲು ಸಲಹೆಯನ್ನು ಕೊಡ್ತಾ ಇದ್ದೀನಿ. ಏನು ಮಾಡಬೇಕು ಹಾಗಾದರೆ, ಇದು ನಾವು ಲೆಫ್ಟ್ ಹ್ಯಾಂಡ್, ನಮ್ಮ ಈ ಎರಡು ಬೆರಳಿನಲ್ಲಿ ಆರ್ಗನ್ಸ್ ಇರುತ್ತೆ. ಹಾಗಾಗಿ ಇದು ಬಂದ್ಬಿಟ್ಟು ಕಿಡ್ನಿ. ಈ ಕಿಡ್ನಿಗೆ ಏನು ಮಾಡಿ ನೀವು ನೋಡಿ, ಇದು ಮೊದಲನೇ ಗೆರೆ, ಇದು ಎರಡನೇ ಗೆರೆ. ಈ ಎರಡನೇ ಗೆರೆಗೆ ಒಂದು ಆರೆಂಜ್ ಕಲರನ್ನು ಹಾಕಿ. ಆರೆಂಜ್ ಕಲರ್ ಹಾಕಿದಾಗ ಇದರ ಹೆಸರು ಬಂದ್ಬಿಟ್ಟು ಕೆ ಟೆನ್, ಕಿಡ್ನಿ ಟೆನ್ ಅಂತ. ಈ ಕೆ ಟೆನ್ ಅನ್ನು ನೀವು ಆರೆಂಜ್ ಕಲರ್ ಹಾಕಿದಾಗ ಇದ್ ಇಲ್ಲಿರ್ತಕ್ಕಂಥ ನೀರನ್ನು ನಾವು ಡ್ರೈ ಮಾಡಲು ಆರೆಂಜ್ ಕಲರನ್ನು ಉಪಯೋಗ ಮಾಡ್ತೀವಿ. ಇದ್ರ ಜೊತೆಗೆ ಏನು ಮಾಡ್ಬೋದು ಮತ್ತೆ ಅಂದರೆ, ಕಾಲಲ್ಲಿ ಕೆ ತ್ರೀ Acupressure ಪಾಯಿಂಟ್ ಅಂತ ಬರುತ್ತೆ. ನೀವು ಗೂಗಲ್ನಲ್ಲಿ ಬೇಕಾದರೆ ಸರ್ಚ್ ಮಾಡಿ ಕೆ ತ್ರೀ Acupressure ಪಾಯಿಂಟ್ ಅಂತ. ಅದನ್ನು ಎರಡು ಕಾಲಲ್ಲಿ ಇಪ್ಪತ್ತೊಂದು ಸಲ ಇಪ್ಪತ್ತೊಂದು ಸಲ ವಾರದಲ್ಲಿ ಎರಡರಿಂದ ಮೂರು ಸಲ, ಭಾಳ ಸಮಸ್ಯೆ ಇದ್ದರೆ ಮೂರು ಸಲ ಮಾಡಿ, ಇಲ್ಲ ಅಂದರೆ ಎರಡು ಸಲ ಮಾತ್ರ ಮಾಡಿ. ಇದು ಕಿಡ್ನಿಯನ್ನು ಕೋಲ್ಡ್ನೆಸ್ಸಿಂದ ಶಾಖದ ಕಡೆ ಕರೆದುಕೊಂಡು ಹೋಗುತ್ತೆ. ಹಾಗಾಗಿ ತಡ ಮಾಡದೆ ನಿಮ್ಮ ಏನೇ ಸಮಸ್ಯೆ ಇರಲಿ ಅದನ್ನು ನಾವು colour therapy, acupressure, seed therapy ಈ ಥರ ಔಷಧ ರಹಿತ ಚಿಕಿತ್ಸೆಯಿಂದ ಪರಿಹಾರ ಕಂಡುಕೊಳ್ಬೋದು. ಮತ್ತೆ ಯಾಕೆ ತಡ, ನಮ್ಮ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿ, ನಿಮ್ಮ ಆರೋಗ್ಯವನ್ನು ಬಗೆಹರಿಸಿಕೊಳ್ಳಿ. ಚಾನ್ ಶೇರ್ ಮಾಡೋದನ್ನು ಮರಿಬೇಡಿ, ಲೈಕ್ ಮಾಡೋದನ್ನು ಮರಿಬೇಡಿ. ಮತ್ತು ಇನ್ನೂ ಹೆಚ್ಚಿನ ಸಂಖ್ಯೆಗೆ ಈ ಔಷಧ ರಹಿತ ಚಿಕಿತ್ಸೆ ಮನೆ ಮನೆಯಲ್ಲಿ ಮನೆ ಮಾತಾಗಲಿ. ಎಲ್ಲರಿಗೂ ಧನ್ಯವಾದಗಳು. ನಮಸ್ಕಾರ.